ರಾಜ್ಯದಲ್ಲಿ ನಡೆದಂತಹ ಉಪಚುನಾವಣೆ ಇತಿಹಾಸವನ್ನ ಬರೆದಿದೆ. ಗ್ಯಾರಂಟಿ ಯೋಜನೆಗಳಿಗೆ ಫಲ ಸಿಕ್ಕಿದೆ ಅಂತ ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕನೂರ್ ಹೇಳಿದ್ದಾರೆ. ಕಲಬುರಗಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದಂತಹ ಅವರು, ದೀನದಲಿತರ, ಹಿಂದುಳಿದ ಜನಾಂಗ, ಅಲ್ಪಸಂಖ್ಯಾತರು ಒಂದಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಬಿಜೆಪಿ ಹಾಗೂ ಮಿತ್ರ ಪಕ್ಷಗಳು ಶ್ರೀಮಂತ ಪರವಾಗಿವೆ, ಬಡವರಿಗೆ ಯಾವುದೇ ರೀತಿಯ ಯೋಜನೆಗಳನ್ನ ನೀಡಿಲ್ಲ ಅನ್ನೋದನ್ನ ಮನಗಂಡು ಹಿಂದೂ ಜನಾಂಗ ಮತ ನೀಡಿ ಮೂರೂ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಿದ್ದಾರೆ ಅಂತ ವಿಧಾನ ಪರಿಷತ್ ಸದಸ್ಯರಾದಂತಹ ತಿಪ್ಪಣ್ಣಪ್ಪ ಕಮಕನೂರು ಹೇಳಿದ್ದಾರೆ. ಕುಟುಂಬ ರಾಜಕಾರಣವನ್ನ ಅಲ್ಲಗಳೆದಂತಹ ಚನ್ನಪಟ್ಟಣ ಮತದಾರರು ಒಬ್ಬ ಸಮರ್ಥ ನಾಯಕನನ್ನ ಆಯ್ಕೆ ಮಾಡಿದ್ದಾರೆ. ಚುನಾವಣಾ ಸಂದರ್ಭದಲ್ಲಿ ಮೂಡ, ವಕ್ಫ್ ವಿಚಾರದಲ್ಲಿ ಅಪಪ್ರಚಾರ ಮಾಡಿ ಸಿದ್ದರಾಮಯ್ಯ ಅವರ ಚಿತ್ರಹಿಂಸೆ ನೀಡುವ ಕುತಂತ್ರ ರಾಜಕಾರಣಕ್ಕೆ ಜನ ತಿರುಗೇಟನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಸರ್ಕಾರವನ್ನ ಜನ ಮೆಚ್ಚಿದ್ದಾರೆ ಅಂತ ತಿಪ್ಪಣ್ಣಪ್ಪ ಕಮಕನೂರ ಹೇಳಿದ್ದಾರೆ.
ಇಲ್ಲಿ ಭಾರಿ ಪೈಪೋಟಿ ಇತ್ತು. ಅಲ್ಲಿ ಜನಾರ್ದನ್ ರೆಡ್ಡಿ ಅವರು ಬರೋದ್ರಿಂದ ಯಡಿಯೂರಪ್ಪನವರು, ವಿಜಯೇಂದ್ರ ಎಲ್ಲರೂ ವಿರೋಧ ಪಕ್ಷದವರು ಬಹಳಷ್ಟು ಟಾರ್ಗೆಟ್ ಹಾಕೊಂಡಿದ್ರು, ನಾವು ಗೆದ್ದೇ ಗೆಲ್ಬೇಕಂತೇಳಿ. ಅದರಲ್ಲಿ ಮತದಾರರ ಬಗ್ಗೆ ನಾವು ವಿಚಾರ ಮಾಡಿದ್ರೆ ಇಲ್ಲಿ ತುಕಾರಾಮ್ ಅವರು ಉತ್ತಮವಾಗಿ ಕೆಲಸಗಳು ಮಾಡಿದ್ದಾರೆ. ಮತ್ತು ಸಂತೋಷ್ ಲಾಡ್ ಅವರ ಕ್ಷೇತ್ರ ಮೊದಲಿನ ಇರೋದ್ರಿಂದ, ಈ ಭಾಗದಲ್ಲಿ ಅತ್ಯಂತ ಪ್ರಭಾವಿ ನಾಯಕರು ಅವರು ಇರೋದ್ರಿಂದ, ಎಲ್ಲಿಯವರೆಗೆ ಸಂತೋಷ್ ಲಾಡ್ ಅವರು ರಾಜಕೀಯದಲ್ಲಿ ಇರ್ತಾರೋ ಅಲ್ಲಿಯವರೆಗೆ ಅವ್ರಿಗೆ ಯಾರು ಹೇಳ್ತಾರೋ ಅವರಿಗೆ ನಾವು ಓಟ್ ಹಾಕ್ತೀವಿ. ಅವ್ರು ಬಿಟ್ಟು ನಾವು ಯಾರಿಗೆ ಮತ ಹಾಕೋದಿಲ್ಲ. ಇಲ್ಲಿ ವಿರೋಧ ಪಕ್ಷದ ಬರೋ ಸಾಧ್ಯನೇ ಇಲ್ಲ. ಇಲ್ಲಿಯವರೆಗೆ ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷದವ್ರು ಯಾರು ಯಾವುದೇ ಪಕ್ಷ ಆರಿಸಿನೂ ಕೂಡ ಬಂದಿಲ್ಲ. ಈ ಸಲ ಕೂಡ ಸಂತೋಷ್ ಲಾಡ್ ಅವ್ರು ಹೇಳಿ ಯಾರು ಹೇಳ್ತಾರೋ ಅವ್ರಿಗೆ ಓಟ್ ಹಾಕ್ತೀವಿ. ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಕಾಂಗ್ರೆಸ್ ಪಕ್ಷದ ಪ್ರಭಾವಿ ನಾಯಕಿದ್ದಾರೆ. ಬಡವರು, ಹಿಂದುಳಿದವರು, ದಲಿತರು, ಎಲ್ಲ ಜಾತಿ ಜನಾಂಗದವರು ತೆಗೆದುಕೊಂಡು ಹೋಗ್ತಾರೆ. ಅವ್ರ ಕಷ್ಟ ಕಾರ್ಪಣ್ಯ ಪಾಲನೆ ಮಾಡ್ತಾರೆ. ಕರೆದಾಗ ಬರ್ತಾರೆ. ನಮ್ಗೇನು ಬೇಡ್ತೀವಿ ನಾವು ಕಷ್ಟ ಕಾಲದಿದ್ದಾಗ ಅವರು ಸಹಾಯ ಮಾಡ್ತಾರೆ. ಅದಕ್ಕಾಗಿ ನಾವು ಸಂತೋಷ್ ಲಾಡ್ ಅವರಿಗೆ ಪರವಾಗಿ ಮತ ಹಾಕ್ತೀವಿ. ನಾವು ಕಾಂಗ್ರೆಸ್ ಪಕ್ಷ ಗೆದ್ಸೇ ಗೆಲ್ತೀರ್ತೀವಿ ಎಂಬ ಮಾತನ್ನು ಹೇಳಿದರು. ನಾವು ಕೂಡ ಅಲ್ಲಿ ನಮ್ಮ KPCC ಅಧ್ಯಕ್ಷರಾದಂಥ DK Shivakumar ಅವರು, ಜನ ಮೆಚ್ಚಿದ ನಾಯಕರಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಲ್ಲ ಕೂಡ್ಕೊಂಡು, ನಮಗೆ ಪ್ರಿಯಾಂಕ್ ಖರ್ಗೆ ಅವರು, ಅಜಯ್ ಸಿಂಗ್ ಎಲ್ಲರೂ ಕೂಡ್ಕೊಂಡು ಆ ಭಾಗದಲ್ಲಿ ಸೊಂಡೂರು ಕ್ಷೇತ್ರದಲ್ಲಿ ನಮ್ಮ ಗಂಗಾಮತ ಸಮಾಜ ಜನರು ಬಹಳ ಇರೋದ್ರಿಂದ ಅಲ್ಲಿ ಬೆಸ್ತರು ಅಂತಾರೆ ಮತ್ತು ಗಂಗಾಮತರು ಅಂತಾರೆ. ಅಲ್ಲಿ ಜನರು ಒಂದು ಸೈಡ್ ವೋಟ್ ಮಾಡಿಸ್ಬೇಕು, ಅವ್ರ ಮನ ಒಲಿಸ್ಬೇಕು ಅಂತ ಹೇಳಿದ್ರು. ಅದಕ್ಕಾಗಿ ನಾನು ಕೂಡ ತಾಳ್ನೂರು ಅಂತೇಳಿ ಒಂದು ಪಂಚಾಯತ್, ಭಾಳ ದೊಡ್ಡ ಪಂಚಾಯತ್, ಸುಮಾರು 10,000 ಜನ ಇರ್ತಕ್ಕಂಥ ಗ್ರಾಮ ಅದು.
ಪಂಚಾಯತ್ ಗ್ರಾಮ ಅದು ಸುತ್ತಲೂ ಕೆಲವು ಹಳ್ಳಿಗಳು ಬರ್ತೇವೆ. ಅದು ಅಲ್ಲದೆ ಕೆಲವು ಹಳ್ಳಿಗೆ ಎಲ್ಲೆಲ್ಲಿ ನಮ್ಮ ಜನಾಂಗಗಳು ಹೆಚ್ಚಿದಾರೆ ಅಲ್ಲೆಲ್ಲ ಹೋಗಿ ಅವ್ರ ಮನವೊಲಿಸಿ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಮತ ಹಾಕಬೇಕು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅನ್ನಪೂರ್ಣರವ್ರನ್ನ ಆರಿಸಿ ತರಬೇಕು ಅಂತೇಳಿ ನಾವು ಮನವಿ ಮಾಡಿದ ಪ್ರಕಾರ ಮೊಟ್ಟ ಮೊದಲನೇ ಬಾರಿಗೆ ಗಂಗಮ್ಮ ಸಮಾಜದವರು ಕೂಡ ಒಕ್ಕಟ್ಟಾಗಿ ಯಾವುದೇ ವಿಚಾರ ಮಾಡದೆ ನನ್ನ ಮೇಲೆ ಭರವಸೆ ಇಟ್ಟು ಅವ್ರು ಮತ ಹಾಕಿದ್ದಾರೆ. ಹೀಗಾಗಿ ಮತ್ತು ಆಮೇಲೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೂಡ ಸತತ 3 ದಿನಗಳ ಕಾಲ ಅಲ್ಲಿ ವಾಸ್ತವ್ಯ ಹೂಡಿ ಸುಮಾರು 18 ಬೃಹತ್ ಮಟ್ಟದ ಸಾರ್ವಜನಿಕ ಸಮಾರಂಭಗಳು ಅಲ್ಲಿ ಭಾಗವಹಿಸಿ ಅನ್ನಪೂರ್ಣ ಬಾಯಿಯವ್ರನ್ನ ಆಯ್ಕೆ ತರಲೇಬೇಕು, ಕಾಂಗ್ರೆಸ್ ಪಕ್ಷ ಅಂದರೆ ಬಡವರ ಪಕ್ಷ, 5 ಗ್ಯಾರಂಟಿಗಳು ಕೊಡ್ತೀನಿ, ರಾಷ್ಟ್ರದಲ್ಲಿ ಮೊಟ್ಟ ಮೊದಲನೇ ಯೋಜನೆನ ಹಾಕಿಕೊಂಡು ಸುಮಾರು 2,000 ರೂಪಾಯಿ ಗ್ಯಾರಂಟಿ ಮುಖಾಂತರ ಕೊಡ್ತಾ ಮಹಿಳೆಯರಿಗೆ ಕೊಡ್ತಕ್ಕಂಥದ್ದು, ಬಸ್ ಫ್ರೀ ಮಾಡ್ತಕ್ಕಂಥದ್ದು, ನಿರುದ್ಯೋಗ ಯುವಕರಿಗೆ 3,000 ಸ್ಟೈಪಂಡ್ ಕೊಡ್ತಕ್ಕಂಥದ್ದು, ಇನ್ನೂ ಹತ್ತು ಹಲವಾರು ಯೋಜನೆ ನಾವು ಹಾಕಿಕೊಂಡಿದ್ದೀವಿ. ಇದು ಹಿಂದಿನ ಯಾವುದೇ ಮುಖ್ಯಮಂತ್ರಿ ಮಾಡದ ಕೆಲಸ ನಾವು ಮಾಡಿದ್ದೇವೆ ಅಂತ ಅವರು ಕೂಡ ಸತತವಾಗಿ 18 ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಮತವನ್ನು ಯಾಚನೆ ಮಾಡಿದರು. ಡಿ.ಕೆ. ಶಿವಕುಮಾರ್ ಅವರು ಪಕ್ಷದ ಅಧ್ಯಕ್ಷರು, ಅವರು ಕೂಡ ಅಲ್ಲಿ ಭಾಗವಹಿಸಿ ತಮ್ಮ ಕರ್ತವ್ಯ ನಿಭಾಯಿಸಿ ಏನೇನು ಸೌಲಭ್ಯಗಳು ಕೊಡಬೇಕು ಚುನಾವಣೆ ಸಲುವಾಗಿ, ಏನೇನು ಸೌಲಭ್ಯಗಳು ಸಹಾಯ ಮಾಡಬೇಕು ಆ ಭಾಗದಲ್ಲಿ ಎಂಬ ಎಲ್ಲ ವ್ಯವಸ್ಥಿತವಾದಂಥ ವ್ಯವಸ್ಥೆ ಮಾಡಿ ಪಕ್ಷದ ಅಭ್ಯರ್ಥಿ ಗೆಲುವಿಗಾಗಿ ಅವರು ಕೂಡ ಬಹಳಷ್ಟು ಶ್ರಮ ವಹಿಸಿದರು. ಮತ್ತು KPCC direction ಪ್ರಕಾರ ನಮ್ಗೆ ಯಾರ್ಯಾರು ಎಲ್ಲೆಲ್ಲಿ ಹಾಕಿದ್ರು ಪ್ರಾಮಾಣಿಕವಾಗಿ ಕೆಲಸಗಳು ಮಾಡಿದ್ದೇವೆ. ಅದಕ್ಕಾಗಿ ಮೊದಲು ಹಿಡಿದು ನಮ್ಮ ಸಿದ್ದರಾಮಯ್ಯ ಆಗಲಿ ಚನ್ನಪಟ್ಟಣ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ನಮ್ಗೆ ಆ ಭಾಗಕ್ಕೆ ನಮ್ಗೆ ಡೆಪೋಟ್ ಮಾಡಿದರು. ಆ ಭಾಗದಲ್ಲಿ ಜನರ ಮತಗಳು ತೆಗೆದುಕೊಂಡು ಆ ಭಾಗದ ಅಭ್ಯರ್ಥಿ ಆರಿಸಿ ಬರಲೇಬೇಕಂತೇಳಿ ಪಣ ತೊಟ್ಟಿದ್ದೇವೆ. ನಾವೆಲ್ಲರೂ ಒಕ್ಕಟ್ಟಾಗಿ ಕಾರ್ಯಕ್ರಮ ಕೆಲಸ ಮಾಡಿದ್ದೀವಿ. ಮುಖಂಡರು ಕೆಲಸ ಮಾಡಿದ್ದಾರೆ, ಮಂತ್ರಿಗಳು ಕೆಲಸ ಮಾಡಿದ್ದಾರೆ. ಎಲ್ಲ ಶ್ರೇಯಸ್ಸು ಸಂತೋಷ್ ಲಾಡ್ ಮತ್ತು ತುಕಾರಾಮ್ ಹೋಗ್ಬೇಕು, ಮತ್ತು ಪಕ್ಷದ ಅಧ್ಯಕ್ಷರಿಗೆ ಮುಖ್ಯಮಂತ್ರಿ ಹೋಗ್ಬೇಕಂತೇಳಿ. ಮತ್ತು ಜಮೀರ್ ಅಹ್ಮದ್ ಅವರು ಕೂಡ ತಮ್ಮ ಸಮಾಜದ ಮತಗಳು ಕೂಡ ಒಂದೇ ಒಂದು ಹೋಗ್ಲಾರ್ದಂಗ ಪ್ರಾಮಾಣಿಕವಾಗಿ ಆ ಭಾಗದಲ್ಲಿ ಎಲ್ಲ ಸಂಚಾರ ಮಾಡಿ ಹಿಂದುಳಿದ ಮತಗಳು ಅಲ್ಪಸಂಖ್ಯಾತರು ದೃಢೀಕರಿಸ್ತಕ್ಕಂಥ ಕೆಲಸ ಅವರು ಕೂಡ ಮಾಡಿದ್ದಾರೆ. ಅವರಿಗೆ ಕೂಡ ಅಭಿನಂದನೆ ಹೇಳಬೇಕು. ಇದು ಈ ಸಲ ಚುನಾವಣೆ ಇತಿಹಾಸ ಬರೀತಕ್ಕಂಥ ಚುನಾವಣೆ ಇದು. ಯಾಕಂದ್ರೆ ನಾವು ಸರ್ಕಾರ ಕೊಟ್ಟಂಥ ಗ್ಯಾರಂಟಿ ಯೋಜನೆಗಳಿಂದ ಬಡವರು, ಹಿಂದುಳಿದವರು, ದಲಿತ ವರ್ಗದವರು, ಆಮೇಲೆ ಅಲ್ಪಸಂಖ್ಯಾತರು, ಇನ್ನಿತರ ಸಣ್ಣ ಪುಟ್ಟ ಜಾತಿಗಳೆಲ್ಲ ಒಕ್ಕಟ್ಟಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಭವಿಷ್ಯ ಇದೆ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು. ಈ BJP ಸರ್ಕಾರ ಇರ್ಬೋದು, ಇನ್ನಿತರ ಮಿತ್ರ ಪಕ್ಷಗಳು ಎಲ್ಲ ಶ್ರೀಮಂತರ ಪರ ಇದೆ, ಶ್ರೀಮಂತರಿಗೆ ಸಹಾಯ ಮಾಡ್ತವೆ, ಬಡವರಿಗೆ ಕೂಡ ಅವರಿಂದ ಯಾವುದೇ ಯೋಜನೆಗಳಿಲ್ಲ ಎಂಬ ಭಾವನೆಯಿಂದ ಎಲ್ಲ ಹಿಂದುಳಿದ ಜನಾಂಗದವರು ಒಕ್ಕಟ್ಟಾಗಿ ಮತ ಹಾಕಿದ್ರಿಂದ ಎಲ್ಲ ಮೂರು ಬೈ ಚುನಾವಣೆಯಲ್ಲಿ, ಬೈ ಎಲೆಕ್ಷನ್ನಲ್ಲಿ ಮೂರು ಕ್ಷೇತ್ರಗಳನ್ನು ನಾವು ಗೆಲುವು ಸಾಧಿಸಿದ್ವಿ. ಮತದ ಪಾರಂಪರ್ಯಕ್ಕೆ ತಿರಸ್ಕಾರ ಮಾಡಿದ್ದಾರೆ. ತಂದೆ, ಮಕ್ಕಳು, ಮೊಮ್ಮಕ್ಕಳು, ಮರು ಮೊಮ್ಮಕ್ಕಳು ಇವರೇ ಎತ್ತನ ಬರ್ಬೇಕಪ್ಪ, ಬೇರೆಯವ್ರಿಗೆ ಅವಕಾಶ ಸಿಗಬೇಕಲ್ಲ ಎಂಬ ಭಾವನೆಯಿಂದ ಈ ಸಲ ವಂಶಾಡಳಿತಕ್ಕೆ ಮತ ತಿರಸ್ಕಾರ ಮಾಡಿದ್ದಾರೆ. ಹಿಂದುಳಿದ ವರ್ಗಗಳು ಒಂದಾಗಿದೆ. ಹೀಗಾಗಿ ಈ ಸರ್ಕಾರದ ಕಾರ್ಯವೈಖರಿ, ಸರ್ಕಾರದ ಕೆಲಸಗಳು ಜನ ಮೆಚ್ಚಿದ್ದಾರೆ. ಅದಕ್ಕಾಗಿ ಶಿಗ್ಗಾಂವಿ ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಸಂಡೂರು ಇರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ಜಯ ಸಾಧಿಸಿದೆ. ಅವರು ಮೂಡ ಹಗರಣ ಯಾಕೆ ಮುನ್ನಾಲಿಗೆ ತಂದ್ರಪ್ಪ ಅಂದರೆ, ಈ ಚುನಾವಣೆಗಳು ಬರ್ತವೆ, ಚುನಾವಣೆಯಲ್ಲಿ ಮತಗಳು ಡ್ಯಾಮೇಜ್ ಮಾಡಿ ಮತದಾರರ ಮನಸ್ಸನ್ನು ಬೇರೆ ಕಡೆ ಡೈವರ್ಟ್ ಮಾಡಿ ಮತ್ತು ಗೆಲ್ಲಬೇಕಂತೇಳಿ ಸಣ್ಣ ವಿಷಯ ನಮ್ಮ ಸೈಟ್ ವಿಷಯ ಮುಂದೆ ಮಾಡಿಕೊಂಡು ಸಿದ್ದರಾಮಯ್ಯನವರಿಗೆ ಮಾನಸಿಕವಾದಂಥ ಹಿಂಸೆ ಕೊಡ್ತಕ್ಕಂಥ ಕೆಲಸ ವಿರೋಧ ಪಕ್ಷದವರು ಮಾಡಿದ್ರು. ಅದಕ್ಕಾಗಿ ಜನ ಅದಕ್ಕೆ ಬೆಲೆ ಕೊಡಲಿಲ್ಲ, ತಿರಸ್ಕಾರ ಮಾಡಿದೆ. ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬೇಕು, ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಇರಬೇಕು, ಈ ಸರ್ಕಾರ ಇರಬೇಕು, DK Shivakumar ಇರಬೇಕೆಂಬ ಭಾವನೆಯಿಂದ ಅವರ ನಾಯಕತ್ವ ಈ ಸರ್ಕಾರಕ್ಕೆ ಮತ್ತು ಈ ಸರ್ಕಾರದ ನಾಯಕತ್ವಕ್ಕೆ ಮೆಚ್ಚಿ ಅವರು ಮತ ಹಾಕಿದ್ದಾರೆ. ಮೂಡ ಹಗರಣದಲ್ಲಿ ಯಾವುದೇ ಕೆಲಸಗಳು ಮಾಡಿಲ್ಲ. ಚುನಾವಣೆ ಇದ್ದ ಮೇಲೆ ಇದೆಲ್ಲ ಸಹಜ ಪ್ರಕ್ರಿಯೆಗಳಿರ್ತವೆ. ಅವರು ಮಂಜುನಾಥನವರು ವೈದ್ಯಕೀಯ ರಂಗದಲ್ಲಿ ಉತ್ತಮವಾದ ಕೆಲಸಗಳು ಮಾಡಿದರು. DK Shivakumar ಅವರು ಕೂಡ ಉತ್ತಮವಾದ ಕೆಲಸಗಳು ಮಾಡಿದರು. ಮೊದಲ ಕಾಂಗ್ರೆಸ್ ಪಕ್ಷದಲ್ಲಿ 28 ಸಂಸದರಲ್ಲಿ ಏಕೈಕ ಪಾರ್ಲಿಮೆಂಟ್ ಸದಸ್ಯರಾಗಿ DK Shivakumar ಅವರು ಬಂದಿದ್ದರು. ಇದು ರಾಷ್ಟ್ರ ಕೂಡ ಬೆರಗುಗೊಳಿಸ್ತಕ್ಕಂಥ ರೀತಿಯಲ್ಲಿ ಅವರು ಆರಿಸಿ ಬಂದಿದ್ದರು. ಆದರೆ ಈ ಸಲದ ಚುನಾವಣೆಯಲ್ಲಿ DK Shivakumar ಅವರು ಮತ್ತು DK Suresh ಅವರು ಉತ್ತಮವಾದ ಕೆಲಸಗಳು ಚನ್ನಪಟ್ಟಣದಲ್ಲಿ ಮಾಡಿದ್ರಿಂದ, ಅಲ್ಲಿ ಅವರ ಪ್ರಭಾವ ಬೀರಿದ್ರಿಂದ, ಜನರ ಮನಸ್ಸನ್ನು ಗೆದ್ದಿದ್ರಿಂದ ಈ ಸಲ ನಿಖಿಲ್ ಕುಮಾರಸ್ವಾಮಿ ಅವರು ಸೋತರು, ಸಿ.ವಿ. ಯೋಗೇಶ್ವರ ಅವರು ಗೆದ್ದರು. ಸಾಮಾಜಿಕ ನ್ಯಾಯ ಮತದಾರ ಅಂತ ಹೇಳಿದ್ದಾರೆ, ಸಂವಿಧಾನಕ್ಕೆ ಬೆಲೆ ಕೊಟ್ಟಿದ್ದಾರೆ. ಒಂದು ನೀವು ನೆನಪು ಮಾಡ್ತೀನಿ, ಪ್ರಧಾನಮಂತ್ರಿ ಮೋದಿಯವರು ಬಂದಿಂದ ಕೂಗಳತೆಯಲ್ಲಿ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಸಂವಿಧಾನವನ್ನೇ ಸುಟ್ಟು ಹಾಕಿದರು. ಅದು ಇಲ್ಲಿಯವರೆಗೆ ಅವ್ರಿಗೆ ಬಂಧಿಸೋದಾಗಲಿಲ್ಲ. ಅದಕ್ಕಾಗಿ ಸಂವಿಧಾನ ವಿರೋಧಿಗಳಿಗೆ ತಕ್ಕ ಪಾಠ ಕಲಿಸಿ ಮತದಾರರು ಮೂರು ಚುನಾವಣೆಯಲ್ಲಿ ನಮಗೆ ಜಯ ಮಾಡಿದ್ದಾರೆ. ಅವರ ವಿಚಾರಗಳು, ಅವ್ರಿಗೆ ಇನ್ನೂ ಆಗ್ತಕ್ಕಂಥ ಕೆಲಸಗಳು ನಮ್ಮ ಸರ್ಕಾರ ಪ್ರಾಮಾಣಿಕವಾಗಿ ಮಾಡ್ತದೆ. ಮುಂದೂ ಕೂಡ ಅವ್ರು ಸಹ ಇದೇ ಯಾವ ಪ್ರಕಾರ ಗೆಲ್ಲಿಸಿದೆ ಅದೇ ಪ್ರಕಾರ ಮುಂದೂ ಕೂಡ ನಿಮ್ಮ ಸಹಕಾರ ಮತದಾರರು ಇರಲಿ ಅಂತೇಳಿ ನಾನು ಅವರನ್ನು ಹಾರ್ದಿಕವಾದ ಅಭಿನಂದನೆ ಸಲ್ಲಿಸ್ತೇನೆ.